ಮುನ್ಸಿಪಾಲಿಟಿ ಕೇಳ್ತೀವಿ ಸರ್, ಬಟ್ ಈಗ
ಕೇಳ್ತೇವೆ ಸರ್. ಈಗ
ಈ
ಪೊಲಿಟಿಕಲ್ ಒಂದು
ಪೊಲಿಟಿಕಲ್ ಆಗಿ ಅಲ್ಲ,
ಪೊಲಿಟಿಕಲ್ ನಾನೇನು ಹೇಳೋದಿಲ್ಲ
ಸರ್, ಈಗ ಪಂಚಮಸಾಲಿ ಪೀಠದ ವಿಚಾರವಾಗಿ
ಸ್ವಾಮಿಗಳು ರಾಜಕಾರಣ ಮಾಡೋದು ಎಷ್ಟು ಸರಿ ಸರ್?
ನೋಡಪ್ಪ, ನಾನು ರಾಜಕಾರಣನೂ ಮಾತಾಡ್ತಾ ಇಲ್ಲ, ಸ್ವಾಮಿಗಳ ಬಗ್ಗೆನೂ ಮಾತಾಡ್ತಾ ಇಲ್ಲ.
ಯಾಕೆ ಸರ್ ಇಷ್ಟೊಂದು ಸರ್?
ಅಲ್ಲ, ಈ ಜಾತಿಯನ್ನ ಪಂಚಮಸಾಲಿ ಅನ್ನೋದನ್ನ ರಾಜಕಾರಣಕ್ಕೆ ಯಾಕೆ ಬಳಸ್ತಾರೆ ರಾಜಕಾರಣಿಗಳು ಅಂತ?
ಅದು ಅವ್ರಿಗೆ ಕೇಳಿದ್ರೆ ಉತ್ತರ ಹೇಳ್ತಾರೆ ಅವರು.
ಅಲ್ಲ ಸರ್, ಒಬ್ಬ ನಾಯಕನ ಪರವಾಗಿ ಬೀದಿಗಿಳಿದು ಒಬ್ಬ ಸ್ವಾಮೀಜಿ ಹೋರಾಟ ಮಾಡ್ತಾರೆ, ಅವ್ರ ಪರವಾಗಿ ನಿಂದಿರ್ತಾರೆ. ಅದು ಪಕ್ಷದ ಅಲ್ಲಿ ಒಳಗೆ ಚರ್ಚೆ ಆಗ್ಬೇಕಾಗಿತ್ತು. ಅವ್ರ ಪಕ್ಷ ಅವರು ಹೊರಗಡೆ ಹಾಕಿದ್ದಾರೆ, ಇವ್ರು ಯಾಕೆ ಅದನ್ನ ಪ್ರಶ್ನೆ ಮಾಡ್ತಾರಲ್ಲ
ಅದು ಸ್ವಾಮಿಗಳು ವಿವೇಚನೆಗೆ ಬಿಟ್ಟಿದ್ದು.
ಸರ್ ಈಗ ಸರ್ ಈಗ ಸರ್ಕಾರದ ಸರ್ ಈಗ ಸರ್ಕಾರದ ವಿರುದ್ಧ ಸರ್
ಸರ, ಈಗ ಉಚ್ಚಾಟನೆ ಮಾಡಿದ್ದು ಈ ಬಿಜಾಪುರ ಜಿಲ್ಲೆ ಅಲ್ಲ ಸರ, ಉಚ್ಚಾಟನೆ ಮಾಡಿದ್ದು ಬಿಜಾಪುರ ಜಿಲ್ಲೆಯಲ್ಲಿ ರಾಜಕಾರಣ
ನೋಡಿ, ನನಗ ನನ್ನ ನೋಡಿ, ನಾನು ಬಿ ಜೆ ಪಿಯವನಲ್ಲ, ನಾನು congress ದವನು.
ಅಲ್ಲ ಸರ,
ಅವರು ಆಂತರಿಕ ವಿಷಯಗಳನ್ನು ಅವ್ರವ್ರಿಗೆ ಕೇಳಿ ನೀವು ಸ್ಪಷ್ಟೀಕರಣ.
ಸರ್
ಅಲ್ಲ ಸರ,
ಸರ್?
ಈಗ ಸರ್ಕಾರ
ಬಿಜಾಪುರ
ಈಗ
ಸರ್ ಈಗ ಸರ್ಕಾರದ ವಿರುದ್ಧ
ಬಿಜಾಪುರ ರಾಜಕೀಯದಲ್ಲಿ
ಬಿಜಾಪುರ ರಾಜಕೀಯ ಬಂದಾಗ ಬಿಜಾಪುರದ್ದು ಮಾತಾಡಿ, ಇದು ರಾಜಕಾರಣಕ್ಕೆ ಬಿಜಾಪುರಕ್ಕೆ ಏನು
ಅಲ್ಲ, ಯಾವ ರೀತಿ?
ಸರ್ ಈಗ ಸರ್ ಈಗ ಸರ್ಕಾರದ ವಿರುದ್ಧ ಬಿಜೆಪಿ ಅವರು ಜನಾಕ್ರೋಶವಾಗಿ ಒಂದು ಯಾತ್ರೆಯನ್ನ ಮಾಡ್ತಾ ಇದ್ದಾರೆ ಸರ್.
ಸಂಬಂಧ ಇಲ್ಲ.
ಈ ಯಾತ್ರೆ ಬಗ್ಗೆ ತಮ್ಮ ಅಭಿಪ್ರಾಯ ಏನಿದೆ ಸರ್?
ನೋಡ್ರಿ, ಬಿ ಜೆ ಪಿ ಅವರು ಯಾವುದೇ ಯಾತ್ರೆ ಮಾಡಕ್ ನಾವು ಬೇಡ ಅನ್ನೋದೇ ಇಲ್ಲ. ಅದ್ರಲ್ಲಿ ಹುರುಳಿದ್ರೆ ಅವ್ರು ಮಾಡಲಿ,
ಈ ಬೆಲೆ ಬೆಲೆ ಏರಿಕೆ ಮತ್ತು ಇನ್ನೊಂದಿಷ್ಟು ಅಜೆಂಡಾಗಳನ್ನು ಇಟ್ಕೊಂಡು ಯಾತ್ರೆ ಶುರುವಾಗಿದೆ ಸರ್. ಇದು
ಮಾಡ್ಲಲ್ಲಿ ತಪ್ಪೇನಿದೆ? ಕೇಂದ್ರ ಸರ್ಕಾರದಲ್ಲಿ ಬೆಲೆ ಏರಿಕೆ ಆಗಿರ್ಲಿಲ್ವಾ? ನಾವು ಮಾಡಿದ್ವಲ್ಲ
ಸರ್, ಇವತ್ತೇ congress ನವ್ರು ಭ್ರಷ್ಟಾಚಾರ ಮುಳುಗಿದ್ದಾರೆ ಅಂತ ಪೇಪರಲ್ಲಿ ದೊಡ್ಡ ದೊಡ್ಡ ಅಡ್ವರ್ಟೈಸ್ ಕೊಟ್ಟಿದ್ದಾರೆ ಸರ್ ಬಿಜೆಪಿ ಅವರು.
Sir
ಅದಕ್ಕೆ ಏನು ಹೇಳ್ತೀರಿ ಸರ್?
ನೋಡ್ರಿ. ಅಡ್ವರ್ಟೈಸ್ಮೆಂಟ್ ಕೊಟ್ರೆ ಜನ ನಂಬ್ತಾರ?
sir
sir, ನೀವು ಫಾರ್ಟಿ
ಜನ
Hangal
percent ಅಂತೇಳಿ ನೀವು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರಿ ಸರ್ ಅವತ್ತು.
ಅದು ಜನ ನಂಬಿದ್ರಂತೇಳಿ ನಾವು ಬಂದೀವಿ ಅಂತೀರಾ ನೀವು?
ಹಾಂ, ಅಲ್ಲ ಸರ್, ನೀವು ಬಳಸ್ಕೊಂಡ್ರೆ ಅಂತ ಅವ್ರು ಬಳಸ್ಕೊಂತಾರೆ ಹೆಂಗೆ
ಯಾವ ಕಾರಣದ ಮೇಲೆ ಕೊಡ್ತಾರೆ
ಬಳಸ್ಕೊಳ್ಳಿ, ಅದಕ್ಕೇನು ಅಭ್ಯಂತರ ಇಲ್ಲ.
sir
ರಾಜಕೀಯ ಪಕ್ಷಗಳಿಗೆ ಮತ್ತು ಕೆಲಸ ಇಲ್ಲದೆ ಇರುವಾಗ ಏನಾರೇ ಮಾಡಲೇಬೇಕಲ್ಲ. ನಾವು ಮಾಡೀವಿ, ಅವರು ಮಾಡ್ತಾರೆ.
Hangal C D P O sir ಎಂಟು ಸಾವಿರ ಕೆ ಜಿ ಮಿನಿಮಮ್ ಹಾಲಿನ ಪೌಡ್ರನ್ನ ಮಾರ್ಕೊಂಡಿದ್ದಾರೆ ಹೊರಗಡೆ ಅನ್ನುವಂಥ
ಸರಿ ಸರಿ.
ಅದ್ರ ಬಗ್ಗೆ ನಾನು ಖಂಡಿತ ತನಿಖೆ ಮಾಡಿಸ್ತಾ ಇದ್ದೀನಿ.
ಆರೋಪ ಇದೆ ಸರ್. ಬಟ್ ಅಲ್ಲ ಸರ್, ಅವ್ರನ್ನ ಶಿರ್ಸಿಗೆ ವರ್ಗಾವಣೆ ಮಾಡಿದಾರೆ ಸರ್. ಅದೇ ಆ್ಯಕ್ಚುಲಿ
ಅದನ್ನ ಇಲ್ಲ, ಅದನ್ನ ತನಿಖೆ ಮಾಡಿ ಶಿಕ್ಷೆ ಕೊಡಿಸ್ತಕ್ಕಂಥ ಪ್ರಯತ್ನ ನಾನು ಮಾಡ್ತೀನಿ. ವರ್ಗಾವಣೆ ಮಾಡ್ತಕ್ಕಂಥದ್ದು ಬಿಡ್ತಕ್ಕಂಥದ್ದು ಆ ಇಲಾಖೆ ಮಂತ್ರಿ ವಿವೇಚನೆಗೆ ಬಿಟ್ಟಿದ್ದು. ಬಟ್ ನಮ್ಮಲ್ಲಿ ಏನು ತಪ್ಪು ಮಾಡಿದ್ದಾರೆ ಅದಕ್ಕೆ ಶಿಕ್ಷೆ ನಾನು ಕೊಡಿಸ್ತೀನಿ.
ಸರ್?
ಸರ್ ಈಗ ಪ್ರಹ್ಲಾದ್
ಮಹತ್ವಾಕಾಂಕ್ಷೆ ಯೋಜನೆ ನಿಮ್ಮದು ಅನ್ನಭಾಗ್ಯ ಯೋಜನೆ ಸರ್, ಅದು ಕಾಳಸಂತೆಯಲ್ಲಿ ಮಾರಾಟ ಆಗ್ತದೆ. ಜಿಲ್ಲೆಯಲ್ಲಿ ಕಾಳಸಂತೆ ಎಗ್ಗಿಲ್ಲದೆ ನಡೀತಾ ಇದೆ, ಅಕ್ಕಿ ಮಾರಾಟ ನಡೀತಾ ಇದೆ. ಅವ್ರ ಬೆನ್ನಿಗೆ ನಿಂತಾರೆ ನಿಮ್ಮ ಅಧಿಕಾರಿಗಳು, ಏನು ಹೇಳ್ತೀರಿ
ಇಲ್ಲ, ತಾವು ಅಲ್ಲಿ ಹೋಗಿದ್ದು ನೋಡಿದ್ದೀನಿ ನಾನು, ತಾವು ಅದ್ರ ಬಗ್ಗೆ ಪರಿಶೀಲನೆ ಮಾಡಿದ್ದು ನೋಡಿದ್ದೀನಿ. ಖಂಡಿತ ಅದ್ರ ಬಗ್ಗೆ ನಾನು ನಿಮ್ಮ ರಿಪೋರ್ಟ್ ನೋಡಿದ ಐದು ನಿಮಿಷದಲ್ಲಿ ಕ್ರಮ ತಗೊಳ್ಳಿಕ್ಕೆ ನಾನು ಹೇಳಿದ್ದೀನಿ.
ಸರ್?
ಸರ್, ಜಿಲ್ಲೆಯಲ್ಲಿ ಖಾಸಗಿ ಭೂಮಿ
ಇದುವರೆಗೂ ಅರೆಸ್ಟ್ ಆಗಿಲ್ಲ ಸರ್, ಅವ್ರ ಬಗ್ಗೆ ಅರೆಸ್ಟ್ ಆಗಿಲ್ಲ.
ನಾನು ಡಿಟೇಲ್ ಮಾಹಿತಿ ತರಿಸ್ಕೊಂಡು ನಾಳೆ ಕೆ ಡಿ ಪಿನಲ್ಲಿ ಡಿಸ್ಕಸ್ ಮಾಡಿ ನಿಮಗೆ ಒಳ್ಳೆ ನಾನು ರಿಪೋರ್ಟ್.
ಸರ್, ಕೈಗಾರಿಕಾ ಕಾರಿಡಾರ್ ಭೂಮಿಯಲ್ಲಿ ಗಣಿಗಾರಿಕೆ ಮಾಡ್ತಾರೆ ಸರ್, ಮಣ್ಣು ಲೂಟಿ ಹೊಡಿತಾ ಇದ್ದಾರೆ.
ಕೆ ಡಿ ಬಿ ಅಧಿಕ ಅಧಿಕಾರಿಗಳೇ ಇವತ್ತು ದೂರು ಕೊಟ್ಟಿರೋದು.
ಹ್ಞೂ ಸರ್. ಏನು ರಾತ್ರಿ ಹಗಲಿ ಪೂರ್ತಿ ಸರ್.
ಇವತ್ತು ಅವರೇ ಅಧಿಕಾರಿಗಳು ದೂರು.
ಕೆ I D B ಏರಿಯಾನ
ಹಾಂ ಹಾಂ ಸರ್, ನಾಲ್ಕುನೂರ ಏಳು ಎಕರೆ ಇದೆ ಸರ್ ಅಲ್ಲಿ.
ಡಿ ಸಿ ಆಫೀಸಿಂದ ಮುಂದೆ.
ಈಗ ಸೈಟ್ ತೊಗೊಳಕ್ಕೂ ಯಾರು ಮುಂದೆ
ನಾಲ್ಕುನೂರ ಏಳು ಎಕರೆ ರಾಜ್ಯ ಸರ್ಕಾರ ಮೀಸಲು.
ಮರಳು ಮಣ್ಣು ಸರ್, ಬೇಸಿಗೆ ಟೈಮಲ್ಲಿ ಮಳೆಗಾಲ
ಪರಿಸ್ಥಿತಿ ನಿರ್ಮಾಣ ಆಗಿದೆ ಸರ್ ಅಲ್ಲಿ.
ಇಲ್ಲ, ಖಂಡಿತ ಅದ್ರ ಬಗ್ಗೆ ನಾಳೆ ಡಿ ನಾನು ಮೈನ್ಸ್
ಬರೋಕ್ಕಿಂತ ಮುಂಚೆ.
ಈ ಪ್ರೈವೇಟ್ ಲ್ಯಾಂಡಲ್ಲೂ ಮತ್ತು ಮಣ್ಣು ಗಣಿಗಾರಿಕೆ ಎಗ್ಗಿಲ್ಲ ನಡೀತಾ ಇದೆ ಸರ್.
ಆ್ಯಂಡ್ ಜಿಯಾಲಜಿ ಇಲ್ಲ, mines and geology K I D B ಇಬ್ಬರನ್ನೂ ಕರೆಸಿ ತನಿಖೆ ಮಾಡಿಸ್ತೀನಿ.